ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಆರಾಧನಾ ಹಾಗೆ ಸುಶಾಂತ್ ಇಬ್ಬರು ಕೂಡ ಪ್ರೀತಿ ಮಾಡ್ತಿದ್ದಾರೆ ಅನ್ನೋದು ಅವರ ಮನಸ್ಸಿಗೆ ಅರ್ಥ ಆಗ್ತದೆ. ಸುಶಾಂತ್ ಕಣ್ಮುಂದೆ ಬಂದೇ ಬಿಟ್ಲ ಆರಾಧನಾ. ಈ ಕಡೆ ಅಪ್ಪ ಹಂಗೆ ಸುಶಾಂತ್ ಪ್ರೀತಿ ವಿಷಯ ಗೊತ್ತಾಗೋಯ್ತಾ, ಆರಾಧನೆ ಅವನ ಮನಸ್ಸಲ್ಲಿರೋ ದೇವತೆ ಅನ್ನೋ ಸತ್ಯ ತಿಳಿಯುತ್ತಾ? ಏನಾಗ್ತದೆ ಇಲ್ಲಿ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಮನೆಗೆ ಬರ್ತಿದ್ದಾಗ ಎಲ್ಲರೂ ಕೂಡ ವಾರ್ಮ್ಲಿ ಸುಶಾಂತ್ನ welcome ಮಾಡ್ತಾರೆ. ಸುಶಾಂತ್ ಕೂಡ ತಾನು ದುಡ್ದಿರೋ 1 ಲಕ್ಷ ರೂಪಾಯಿನ ಅಪ್ಪನ ಕೈ ಕೊಡ್ತಾರೆ. ಅಪ್ಪ ಅಂತೂ ತುಂಬ ಹೆಮ್ಮೆ ಪಡ್ಕೋತಾರೆ. ಜೊತೆಗೆ ಮಗನ ಹತ್ರ ಕ್ಷಮಾಪಣೆ ಕೂಡ ಕೇಳ್ತಾರೆ. ನನ್ನ ಮಗ ಎಂಥವನು ಅನ್ನೋದನ್ನು ಅರ್ಥ ಮಾಡ್ಕೊಳ್ದೆ ತಪ್ಪಾಗಿ ತಿಳ್ಕೊಂಡು ಆಕ್ಸಿಡೆಂಟ್ ವಿಷಯದಲ್ಲಿ ನನ್ನ ಮಗನ ಮನೆಯಿಂದ ಆಚೆ ಹಾಕ್ಬಿಟ್ಟ ಅಂತ ಹೇಳ್ತಿದ್ದಾರೆ. ಆದರೆ ನನ್ನ ಮಗ ಹೇಗಿರಬೇಕು ಅಂತ ಅಂದ್ಕೊಂಡು ನನ್ನ ಮಗ ಹಾಗೆ ವಾಪಸ್ ಬಂದಿದ್ದಾನೆ. ನನಗೆ ತುಂಬಾ ಖುಷಿ ಆಗ್ತದೆ, ಹೆಮ್ಮೆ ಆಗ್ತದೆ. ನನ್ನ ಮಗ ಅಂದರೆ ನನಗೆ ತುಂಬ ಪ್ರೌಡ್ ಫೀಲ್ ಆಗ್ತದೆ ಅಂತಂದ್ರೆ, ಈ ಕಡೆ ಸುಶಾಂತ್ ಅಂತೂ ಇದನ್ನು ನಿಮ್ಮ ಹೆಸರು ಹೇಳಿ ದುಡ್ದಿಲ್ಲ ಅಂತ ಹೇಳ್ತಾನೆ. ಜೊತೆಗೆ ಅವನ ಚಾಲೆಂಜನ್ನು ಕೂಡ ನೆನಪು ಮಾಡ್ಕೋತಾರೆ. ಫೈನಲಿ 1 ಲಕ್ಷ ರೂಪಾಯಿನ ಅಪ್ಪನ ಕೈ ಕೊಡ್ತಾರೆ. ನಂತರ ನನ್ನ ಮಗ ಇಷ್ಟೆಲ್ಲ ಬದಲಾಗಿರೋದು ನೋಡಿ ಖುಷಿ ಆಗ್ತದೆ ಅಂತ ಹೇಳ್ತಿದ್ರೆ, ಈ ಕಡೆ ಸುಶಾಂತ್ ಅಂತೂ ಇದಕ್ಕೆಲ್ಲ ಕಾರಣ ಅವರಿಂದಾನೆ ನಾನು ಇಷ್ಟೆಲ್ಲ ಬದಲಾಗಿದ್ದು ಅಂತ ಹೇಳಿ ಆರಾಧನಾ ಅವನನ್ನು ಬದಲಾಯಿಸಿದ್ದು, ಜೀವನದ ಬಗ್ಗೆ ಪಾಠ ಹೇಳಿದ್ದು, 1 ಲಕ್ಷ ರೂಪಾಯಿ ದುಡಿದು ಬಿಟ್ರೆ ಸಾಕ, ದುಡಿಬೇಕು ಅಂದರೆ ಛಲ ಇರಬೇಕು, ಹಠ ಇರಬೇಕು, ಆ ಗುರಿ ಕಡೆ ನಿಮ್ಮ ಪ್ರಯತ್ನ ಇರಬೇಕು ಅಂತ ಹೇಳಿದ್ದು, ಜೀವನದ ಮೌಲ್ಯ, ಪ್ರತಿ ಅನ್ನದ ಬೆಲೆ, ದುಡ್ಡಿನ ಬೆಲೆ, ಕಷ್ಟ ಸುಖ ಜೀವನ ಎಲ್ಲವನ್ನ ಕೂಡ ಅರ್ಥ ಮಾಡಿಸಿದ್ದು, ಎಲ್ಲವನ್ನ ಕೂಡ ಸುಶಾಂತ್ ನೆನಪು ಮಾಡ್ಕೋತಾನೆ. ನೆನಪು ಮಾಡ್ಕೊಂಡಿದ್ದೆ ಈ ಕಡೆ ಅವರಿಂದಾನೇ ಇದೆಲ್ಲ ಸಾಧ್ಯವಾಗಿದ್ದು. ನನಗೆ ಹೊಟ್ಟೆ ಹಸುವಾದಾಗ ಏನು ಅನ್ನೋದನ್ನು ತಿಂದೆ, ಅದು ಇದು ಎಲ್ಲ ಆರ್ಡರ್ ಮಾಡಿ ಎಲ್ಲ ಕೂಡ ವೇಸ್ಟ್ ಮಾಡ್ತಿದ್ದೆ. ದುಡ್ಡಿನ ಬೆಲೆ ಗೊತ್ತಿರಲಿಲ್ಲ, ಜೀವನದಲ್ಲಿ ಕಷ್ಟ ಅಂದ್ರೇನು, ಜವಾಬ್ದಾರಿ ಅಂದ್ರೇನು ಅಂತ ಗೊತ್ತಿರಲಿಲ್ಲ. ತುಂಬಾ ಅಸಡ್ಡೆ ಆಗ್ಬಿಟ್ಟಿದ್ದೆ. ಆದರೆ ದುಡ್ಡಿನ ಬೆಲೆ ಏನು, ಕಷ್ಟ ಅಂದ್ರೇನು, ಸುಖ ಅಂದ್ರೇನು, ಅನ್ನದ ಬೆಲೆ ಏನು ಅನ್ನೋ ಪ್ರತಿಯೊಂದನ್ನು ಕೂಡ ಅರ್ಥ ಮಾಡಿಸಿದ್ದು ಅವರೇನೆ ಅಂತ ಹೇಳೋದಕ್ಕೆ, ಯಾರವರು ಆಗಿಂದ ಅವರು ಅವರು ಅಂತ ಹೇಳ್ತಿದ್ಯಲ್ಲ ಸುಶಾಂತ್ ಅಂತ ಅಪ್ಪ ಕೇಳ್ತಿದ್ರೆ, ಈ ಕಡೆ ಸುಶಾಂತ ಅದು ಅವರು ಅಂದರೆ ನನ್ನ ಜೀವನದಲ್ಲಿ 6 ತಿಂಗಳು ಇದ್ನಲ್ವ, ಅಷ್ಟರಲ್ಲಿ ಯಾರ್ಯಾರು ನನ್ನ ಜೀವನದಲ್ಲಿ ಬಂದು ಹೋದ್ರು ಪ್ರತಿಯೊಬ್ಬರು ಕೂಡ ಅಂತ ಹೇಳ್ಬಿಡ್ತಾನೆ. ಆದರೆ ಇಲ್ಲಿ ಅಪ್ಪಂಗೆ ಅರ್ಥ ಆಗ್ಬಿಡುತ್ತೆ, ನನ್ನ ಇಷ್ಟಕ್ಕೆ ಇವನು ಆರಾಧನಾ ಬಗ್ಗೆನೇ ಹೇಳ್ತಿದ್ದಾನೆ ಅಂತ ಖುಷಿ ಆಗ್ತದೆ. ಆದರೆ ಇಲ್ಲಿ ನಾನು ಒಮ್ಮೆ ಖಂಡಿತ ಅವ್ರಿಗೆ thanks ಹೇಳಲೇಬೇಕು, ಧನ್ಯವಾದ ತಿಳಿಸ್ಲೇಬೇಕು. ನನ್ನ ಮಗ ಎಷ್ಟೆಲ್ಲ ಬದಲಾಗಿದ್ದಾನೆ, ಆ ಬದಲಾವಣೆಗೆ ಕಾರಣಕರ್ತರಾದ ಅವ್ರಿಗೆ ಕೃತಜ್ಞತೆ ಸಲ್ಲಿಸಲೇಬೇಕು ಅಂತ ಹೇಳ್ತಿದ್ರೆ, ಯಾವುದೇ ಕಾರಣಕ್ಕೂ ಅವ್ರು ನಿಮ್ಮ ಮುಖ ನೋಡೋದಿಲ್ಲ ಅಪ್ಪ ಅಂತ ಸುಶಾಂತ್ ಹೇಳ್ತಿದ್ದಾನೆ. ನಂತರ ಈ ಕಡೆ ನನ್ನ ಬಗ್ಗೆ ಕೋಪ ಇದೆಯಾ ಮಗ್ನೆ, ಹಾಗೆ ಹೇಗೆ ಅಂತಿದ್ರೆ, ಇಲ್ಲ ಅಪ್ಪ ಅಂತ ಹೇಳಿ ಸುಶಾಂತ್ ಹೇಳ್ತಿದ್ದಾನೆ. ನಂತರ ಈ ಕಡೆ ಮಗನ ಹೆಮ್ಮೆಯಿಂದ ಪ್ರೌಡ್ ಫೀಲ್ ಮಾಡ್ತಾರೆ. ನಂತರ ನೀವಿಬ್ಬರು ಇದೇ ರೀತಿ ಮಾತಾಡ್ತಿರ್ತಿರೋ ಅಥವಾ ನನ್ನ ಮಗಂಗೋಸ್ಕರ ಅಡುಗೆ ಮಾಡಿದ್ದೀನಿ ನಾನು, ನನ್ನ ಮಗನ ಕರ್ಕೊಂಡೋಗಿ ಊಟ ಬಡಿಸ್ಬೇಕು ಅಂತ ಸಾವಿತ್ರಿ ಅವರು ಹೇಳ್ತಾರೆ. ಖಂಡಿತ ನನ್ನ ಮಗಂಗೆ ಊಟ ಬಡಿಸ್ಲೇಬೇಕು ಅಂತ ಹೇಳ್ತಿದ್ದಾರೆ ಈ ಕಡೆ ಧರ್ಮೇಂದ್ರ ಅವ್ರು ಕೂಡ. ನಂತರ ಈ ಕಡೆ ಅಮ್ಮು, ಹೌದು ಸುಶಾಂತ್, ಮೊದಲು ಊಟ ಮಾಡೋಣ ಬಾ, ನನಗಂತೂ ನಿನಗೋಸ್ಕರ ಕಾದು ಕಾದು ಸಾಕಾಗಿದೆ. ಯಾಕಂದರೆ ಅಮ್ಮ ನೀನು ಬರೋ ತನಕ ಎಲ್ಲ ವೆರೈಟೀಸ್ ಮಾಡಿ ಇಟ್ಕೊಂಡಿದ್ದಾಳೆ, ಆದರೂ ಒಂದು ಸ್ವಲ್ಪನೂ ಕೂಡ ಕೊಡ್ತಿಲ್ಲ ಗೊತ್ತಾ ಅಂತ ಹೇಳ್ತಿದ್ರೆ, ನಿನಗೋಸ್ಕರ ನಿಮ್ಮಮ್ಮ ಕ್ಯಾರೆಟ್ ಹಲ್ವಾ, ಗಸಗಸೆ ಪಾಯಸ ಎಲ್ಲ ಕೂಡ ಮಾಡಿದ್ದಾರೆ ಅಂತ ಧರ್ಮ ಅವರು ಹೇಳ್ತಾರೆ. ಈ ಕಡೆ ಅತ್ತೆ ಕೂಡ ಅದಕ್ಕೆ ಬೇಳೆ ಸಾರು, ಪಲ್ಯ ಗಿಲ್ಯ ಎಲ್ಲ ಸೂಪರ್ಬಾಗಿ ಪಲಾವ್ ಗಿಲಾವ್ ಎಲ್ಲ ಮಾಡಿದ್ದಾರೆ ಗೊತ್ತಾ ಅಂತ ಹೇಳ್ತಿದ್ರೆ, ಈ ಕಡೆ ಅಮ್ಮು ಅಂತೂ ಹೌದೌದು ಅಮ್ಮು ನಮ್ಮ ಸುಶಾಂತ್ ಯೋಚನೆಲೆ ಊಟನೇ ಮಾಡಿರಲಿಲ್ಲ ಅಂದಾಗ ಹೌದೌದು ತುಂಬ ಸೊರ್ಗೋಗಿದ್ದಾರೆ ನಮ್ಮ ಅಮ್ಮು ಅಂತ ಹೇಳ್ತಿದ್ದಾರೆ ಮೂರ್ತಿ ಅಂಕಲ್ ಶೀಟ್ಸ್ ಓದಕ್ಕೆ. ಹೌದೌದು ಎಲ್ಲ ಅಮ್ಮು ಸುರ್ಗೋಗಿದ್ದಾಳೆ, ಒಂದು ರೌಂಡ್ ದಪ್ಪನೇ ಆಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಾರೆ ಈ ಕಡೆ ದಿಶಾ ಕೂಡ. ನಂತರ ಈ ಕಡೆ ಅಮ್ಮ ಮಗನ ಊಟಕ್ಕೆ ಅಂತ ಕರ್ಕೊಂಡು ಹೋದ್ರೆ ಈ ಕಡೆ ಮೂರ್ತಿ ಅಂಕಲ್ ಹಾಗೆ ತಂದೆ ಧರ್ಮೇಂದ್ರ ಅವರಿಬ್ರು ಕೂಡ ಮುಖ ಮುಖ ನೋಡಿಕೊಂಡು ನಗ್ತಿದ್ದಾರೆ ತಮ್ಮ ಮಗನ ಬದಲಾವಣೆ ಬಗ್ಗೆ. ಜೊತೆಗೆ ಅದಕ್ಕೆ ಕಾರಣ ಇಬ್ರು ಮನ್ಸಿಗೂ ಕೂಡ ಗೊತ್ತಿದೆ ಆರಾಧನಾ ಅನ್ನೋದು. ಆದರೆ ಇಲ್ಲಿ ಆರಾಧನಾ ಮಾತ್ರ ಬಟ್ಟೆ ಎತ್ಕೊಳ್ಳೋಕೆ ಬಂದರೆ ಅಲ್ಲಿ ಸುಶಾಂತ್ನ ಬಟ್ಟೆ ನೋಡಿದ್ದೆ ಇದು ರಾಜ್ ಟೀ ಶರ್ಟ್ ಅಲ್ವಾ ಅಂತ ಅಂದ್ಕೊಂಡು ನನ್ನ ನೆನಪು ಮಾಡ್ಕೋತಿದ್ದಾಳೆ. ಅವ್ರನ್ನ ನೆನಪು ಮಾಡ್ಕೋತಿದ್ದೀನಿ, ಸುಶಾಂತ್ ನನ್ನ ಮರ್ತೇ ಹೋಗಿರ್ಬೋದು, ಖಂಡಿತ ಅವ್ರು ನನ್ನ ನೆನಪು ಮಾಡ್ಕೋತಿರಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮ ನೆನಪುಗಳನ್ನ ಮರೆಯೋಕ್ಕಾಗೋದಿಲ್ಲ ಸುಶಾಂತ್, ಖಂಡಿತ ಪ್ರತಿ ಬಾರಿ ಪ್ರತಿ ಕ್ಷಣ ಕೂಡ ನೀವು ನೆನಪಾಗ್ತಾನೆ ಇದ್ದೀರಾ. ಆದರೆ ಏನು ಮಾಡಲಿ, ಏನು ಮಾಡಬೇಕು ಅಂತಲೇ ತೋಚ್ತಿಲ್ಲ, ನಿಮಗೆ ನನ್ನ ನೆನಪೇ ಇಲ್ಲ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡು ರಾಜ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಮುರುಗೇಶ್ ಅವರು ಆರಾಧನಾ ಅವರೇ ಅಂತ ಅಂದ್ಕೊಂಡು ಬರ್ತಾರೆ. ಈ ಕಡೆ ತಬ್ಬಿಬ್ಬಾಗ್ಬಿಡ್ತಾಳೆ ಆರಾಧನಾ. ಏನು ರಾಜ್ ಬಗ್ಗೆ ಯೋಚನೆ ಮಾಡ್ತಿದ್ರ ಅಂದಾಗ, ನಾನು ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡಲಿ ಅಂದಾಗ, ಯಾಕಂದರೆ ನೀವು ಯಾವಾಗಲೂ ಕೂಡ ಅವರು ನೀವು ಜೊತೆಲೇ ಇರ್ತಿದ್ರಲ್ವ, ಅದಕ್ಕೋಸ್ಕರ ಕೇಳಿದೆ ಅಷ್ಟೇ ಅಂದಾಗ, ಏನಿಲ್ಲ ನಾನು ಯಾರ ಬಗ್ಗೆ ಕೂಡ ಯೋಚನೆ ಮಾಡ್ತಿರ್ಲಿಲ್ಲ ಅಂತ ಸುಳ್ಳು ಹೇಳ್ತಾಳೆ. ಆದರೂ ಕೂಡ ನಮ್ಮ ರಾಜ್ ಇದ್ದಾಗ ಒಟ್ಟಾರೆ ಎಲ್ಲ ಗಲಿಗಿಲಿ ಗಲಿಗಿಲಿ ಅಂತಿತ್ತು, ಆದರೆ ಇವಾಗ ತುಂಬ ಬಡವಾಗಿ ಕಾಣಿಸ್ತದೆ ಅಲ್ವಾ ಅಂತ ಹೇಳ್ತಾರೆ. ನಾನು ಬರ್ತೀನಿ ಅಂತ ಹೇಳಿ ನಾನು ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಕೋಪ ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಈ ಕೋಪದಲ್ಲಿ ಅರ್ಥ ಆಗ್ತದೆ ಇದು ಹುಸಿ ಕೋಪ, ಯಾಕಂದರೆ ರಾಜ್ ವಟಾರ ಬಿಟ್ಟು ಹೋಗಿದ್ದಾನೆ ಅಂತ. ನೀವು ಎಷ್ಟೆಲ್ಲ ಕ್ಲೋಸ್ ಆಗಿದ್ರಿ, ನಿಮ್ಮಿಬ್ರು ಮನಸ್ಸಲ್ಲೂ ಪ್ರೀತಿ ಇದೆ, ಆದರೆ ನಿಮ್ಗೆ ಅದು ಗೊತ್ತಾಗ್ತಿಲ್ಲ, ಗೊತ್ತಾದರೂ ಕೂಡ ಹೇಳ್ಕೊಡೋಕೆ ಮುಂದಾಗ್ತಿಲ್ಲ ಅಂತ ಮುರುಗೇಶ್ ಕೂಡ ಅನ್ಕೋತಾರೆ. ಜೊತೆಗೆ ಇವರಿಬ್ರನ್ನ ಈ ರೀತಿ ನೋಡೋಕ್ಕಾಗೋದಿಲ್ಲ ದೇವ್ರೆ, ದಯವಿಟ್ಟು ಇವರಿಬ್ರನ್ನ ಆದಷ್ಟು ಬೇಗ ಒಂದು ಮಾಡುವಂತ ದೇವ್ರ ಹತ್ರ ಕೂಡ ಕೇಳ್ಕೊತಿದ್ದಾರೆ. ನಂತರ ಈ ಕಡೆ ಬಂದಿದ್ದೆ ಈ ಕಡೆ ಆರಾಧನಾ ಆ ಒಂದು ಪೇಪರ್, ಅಂದರೆ ಪೇಪರಲ್ಲಿ ಒಂದು ವರದಕ್ಷಿಣೆ ವಿಷಯವಾಗಿ ಇಬ್ಬರು ಕೂಡ ಮದುವೆ ನಿಲ್ಲಿಸಿದ್ರು ಅನ್ನೋ ಒಂದು ಬಂದಿರುತ್ತೆ ವಿಷಯ ಮ್ಯಾಟರ್. ಅವರಿಬ್ಬರು ಫೋಟೋ ಸಮೇತ ಅದನ್ನು ಕಟ್ ಮಾಡಿ ಇಟ್ಕೊಂಡಿರ್ತಾಳೆ. ಅದನ್ನೇ ನೋಡ್ತಾ ಈ ಕಡೆ ಸುಶಾಂತ್ ನಿಮ್ಮನ್ನು ಮರೆಯೋಕೆ ಸಾಧ್ಯ ಆಗ್ತಾ ಇಲ್ಲ, ಎಷ್ಟೆಲ್ಲ ನಮ್ಮ ಜೊತೆಯಾಗಿದ್ರಿ ಅಂತ ಅನ್ಕೋತಿದ್ರೆ ಅಷ್ಟರಲ್ಲಿ ಅಮ್ಮ ಮತ್ತು ಸಿರಿ ಬರ್ತಿದ್ದಾಗೆ ಫೋಟೋ ಏನು ಅಂದಾಗ ಯಾವುದೋ ಒಂದು ಪ್ರಾಜೆಕ್ಟ್ದು ಅಂತ ಹೇಳ್ತಾಳೆ. ಪ್ರಾಜೆಕ್ಟ್ ಯಾವುದು ಅಂದಾಗ ಹೊಸ ಪ್ರಾಜೆಕ್ಟ್ ಹುಡುಕ್ತಿದ್ದೀನಮ್ಮ ಅಂದಾಗ ಇನ್ನು ಮುಂದೆ ದೊಡ್ಡ ಪ್ರಾಜೆಕ್ಟ್ನೆಲ್ಲ ಒಪ್ಕೋಬೇಡ, ಆರೋಗ್ಯದ ಕಡೆ ಕೂಡ ಗಮನ ಕೊಡು ಅಂತಾರೆ. ಈ ಮಾತು ಕೇಳಿದ್ದೆ ಮಹೇಶ್ ಅವ್ರು ಬಂದು, ಯಾವುದೇ ಕಾರಣಕ್ಕೂ ನಿನ್ನ ಕೆಲಸ ಅದು ಇದು ಎಲ್ಲ ಮಾಡಬೇಡ, ನೀನು ಓದೋಕ್ಕೆ ಸರಿಯಾಗಿ ನೀನು ಕೆಲ್ಸಕ್ಕೆ ಹೋಗು, ಅದ್ರಲ್ಲಿ ಸಂಬಳ ಗಿಂಬಳ ಏನು ಬರುತ್ತೆ ಅಂದಾಗ ಬಂತಲ್ಲ ಅಂದಾಗ ನನ್ನ ಕೈಗೆ ಬರಲಿಲ್ವೇ ಅಂತ ಮಹೇಶ್ ಅವ್ರು ಅನ್ಕೋತಾರೆ. ಇನ್ನು ಮುಂದೆ ನೀನು ಜಾಬ್ಗೆ ಹೋಗು ಅಂತ ಹೇಳಿದಾಗ ಇಲ್ಲ, ನಾನು ನನ್ನ ಆಸೆನೇ ಮಾಡೋದು ಅಂತ ಹೇಳ್ತಿದ್ರೆ ಅದೆಲ್ಲ ಸಾಧ್ಯ ಇಲ್ಲ, ಜೀವನ ನಡಿಬಾರ್ದ ಹಾಗೆ ಹೀಗೆ ಅಂತ ದಬಾಯಿಸ್ತಾರೆ. ನಂತರ ಈ ಕಡೆ ಮಗಳು ಮತ್ತು ಅಪ್ಪ ಇಬ್ಬರೂ ಕೂಡ ಒಂದು ಕಡೆ ಬಂದು ಮಾತಾಡ್ತಿದ್ದಾರೆ. Because ಸಿರಿ ಗೊತ್ತಾಗಿದೆ ಆ ಒಂದು ಫೋಟೋ ಸುಶಾಂತ್ದು ಅಂತ. ಅಪ್ಪ ನಿಂಗೆ ಗೊತ್ತಿಲ್ಲ ಅಪ್ಪ ಏನಾಗ್ತದೆ ಅಂತ ಅಂದಾಗ, ಏನಾಗ್ತದೆ ಮಗಳೇ ಅಂದಾಗ ಅವಳು ಇಟ್ಕೊಂಡಿದ್ದು ಯಾವುದೋ ಪ್ರಾಜೆಕ್ಟ್ ಅಲ್ಲ, ಅಮ್ಮ ಬಂದ ತಕ್ಷಣ ಸುಳ್ಳು ಹೇಳಿದ್ದವಳು, ಅವಳು ರಾಜ್ ಜೊತೆ ಇರೋ ಫೋಟೋನ ಕಟ್ ಮಾಡಿ ಇಟ್ಕೊಂಡಿದ್ಲು, ಅದನ್ನೇ ನೋಡಿ ಫುಲ್ ಎಮೋಷ್ನಲ್ ಆಗಿ ಫೀಲ್ ಮಾಡ್ಕೋತಿದ್ಲು ಅಂತಾರೆ. ಹಾಗಿದ್ರೆ ಏನೋ ಇಬ್ರು ಮಧ್ಯೆ ನಡೀತಾ ಇದೆ ಅಂತ ಅನ್ಕೋತಿದ್ದಾರೆ ಮಹೇಶ್ ಅವ್ರು ಕೂಡ. ಜೊತೆಗೆ ಸಂಬಳ ನೀಟಾಗಿ ಬರುತ್ತೆ, ಅವಳು ಆ ಕೆಲ್ಸಕ್ಕೆ ಹೋದರೆ, ಅದಕ್ಕೆ ಹೋದರೆ ಲೆಕ್ಕನೇ ಸಿಗಲ್ಲ ಮಗಳೇ, ಅದಕ್ಕೆ ಆ ರೀತಿ ಹೇಳಿದೆ, ಅವಳು ಮಂತ್ಲಿ ಮಂತ್ಲಿ ಸಂಬಳ ಬರೋ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳ್ತಿದ್ದಾರೆ ಮಹೇಶ್. ನಂತರ ಆ ಕಡೆ ತುಂಬ ಯೋಚನೆ ಮಾಡ್ತಿರ್ತಾನೆ ಸುಶಾಂತ್. ಈ ಕಡೆ ಅಮ್ಮ ಬಂದಿದ್ದೆ ದಿನಸಿ ತರಬೇಕು ಬಾ ಹೋಗೋಣ ಅಂದಾಗ, ಏನಮ್ಮ ನೀನು ಯಾಕೆ ಆರೋಗ್ಯ ಸರಿ ಇಲ್ಲ ರೆಸ್ಟ್ ತಗೋಬೇಕಲ್ವಾ ಅಂದಾಗ, ಅಯ್ಯೋ ನೀನು ಒಬ್ಳೇ ಹೋಗ್ತೀಯಾ ಅಂತ ಕಣ, ಇಲ್ಲಾಂದರೆ ಸುಶಾಂತ್ ಇದ್ದರೆ ನೀನು ಹೋಗ್ತಿದ್ರಿ ಅಲ್ವಾ ಇಬ್ರು, ಅದಕ್ಕೆ ಕಂಪ್ನಿ ಕೊಡೋಕೆ ಅಂದಾಗ ಏನೂ ಬೇಡ, ಅವ್ರಿಗೆ ಫೋನ್ ಮಾಡಿದ್ರೆ ಶಾಪ್ ಓನರೇ ಡೆಲಿವರಿ ಮಾಡ್ತಾರೆ, ನಾನು ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿ ಫೋನ್ ಮಾಡೋಕೆ ಹೋಗ್ತಾಳೆ. ಪಾಪ ಅವಳು ಮಾಡೋದು ಗ್ರೋಸರಿ ಶಾಪ್ಗಲ್ಲ ಸುಶಾಂತ್ಗೆ, ಅವಳು ಅಷ್ಟು ಹಚ್ಕೊಂಡಿದ್ದಾಳೆ, ಅವಳ ಕೈಯಿಂದ ನಂಬರ್ ಡಯಲ್ ಆಗೋದು ಸುಶಾಂತ್ಗೆ. ತಕ್ಷಣ ಸುಶಾಂತ್ ಆರಾಧನಾ ಅವ್ರು ಕಾಲ್ ಮಾಡಿದ್ದಾರೆ ಅಂತ ಕಾಲ್ ಪಿಕ್ ಮಾಡಿ ಅಲೋ ಅಂತ ಹೇಳಿದ್ರೆ ನಾನು ಸುಶಾಂತ್ ಅವ್ರು ಕಾಲ್ ಮಾಡಿಬಿಟ್ಟು ನಾನು ಅನ್ಕೋತಾಳೆ. ಹೇಗಿದ್ರಾ ಏನು ಮನೆ ತಲುಪಿದ್ರಾ ಅಂತ ಕೇಳ್ತಾಳೆ ಹುಷಾರಾಗಿ. ಖಂಡಿತ ಹೌದು ಅಂತ ಹೇಳ್ತಾರೆ. ಅಮ್ಮ ಎಲ್ಲ ಹೇಗಿದ್ದಾರೆ, ಮನೆಯವ್ರನ್ನೆಲ್ಲ ಮಾತಾಡ್ಸಿದ್ರಾ, ಎಲ್ಲ ಚೆನ್ನಾಗಿದ್ದಾರಾ ಅಂದಾಗ ಹಾಂ ಅಂತಾರೆ. ಸರಿ ಆಯಿತು ಅಂತ ಇಬ್ಬರು ಕೂಡ ಹಾಗೆ ಫೋನ್ ಇಟ್ಬಿಡ್ತಾರೆ. ಇಬ್ಬರು ಮನಸ್ಸಲ್ಲೂ ತುಂಬ ಮಾತಾಡೋದಿದೆ, ಬಟ್ ಮಾತಾಡೋಕೆ ಸಾಧ್ಯ ಆಗ್ತಿಲ್ಲ. ನಂತರ ಆರಾಧನಾ ನೆನಪಲ್ಲಿ ಇರಬೇಕಿದ್ರೇ ದಿಶಾ ಬಂದು ಅಪ್ಕೊಂಡ್ಬಿಡ್ತಾಳೆ ಸುಶಾಂತ್ನ. ನೀನೇನು ನಾನು ಬಂದಾಗ ಯಾವಾಗ ಬಂದೆ ಏನು ಅಂತ ಏನೂ ಕೇಳಲೇ ಇಲ್ಲ, ನೀನು ಹೊಸ ನಂಬರ್ ಕೊಡಲೇ ಇಲ್ಲ, ನೀನು ಆ ತರಾಟೆಗೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ ಅಂದಾಗ ನೀನು ಸ್ಟಡೀಸ್ ಮುಗೀತಾ ಅಂತಾರೆ. ಹಾಂ ಮುಗೀತು, ಆದರೆ ನೀನು ಕ್ಯೂಟ್ ಫೀಸ್ ನೋಡಿ ತರಾಟೆಗೆ ತೊಗೋಬೇಕು ಅಂತ ಅನ್ನಿಸ್ಲಿಲ್ಲ ಅಂತ ಹೇಳ್ತಿದ್ದಾಳೆ ದಿಶಾ. ನಂತರ ಈ ಕಡೆ ಕಚ್ಕೊಂಡು ಅಪ್ಕೊಂಡಿರೋ ದಿಶಾನ ತಳ್ಳಿಬಿಡ್ತಾನೆ. ಅಷ್ಟರಲ್ಲಿ ಅಮ್ಮ ಕೂಡ ಬರ್ತಾರೆ. ಏನು ಹರಟೆ ಹೊಡ್ಕೊಂಡು ನಿಂತಿದ್ರ, ಬನ್ನಿ ಊಟಕ್ಕೆ, ಅಲ್ಲೆಲ್ಲ ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಮಗನ್ನ ಮತ್ತು ದಿಶಾನ ಕರ್ಕೊಂಡು ಹೋಗ್ತಾರೆ. ಅಪ್ಪ, ಮೂರ್ತಿ ಅಂಕಲ್, ಅಮ್ಮು, ಅತ್ತೆ ಎಲ್ಲರೂ ಕೂಡ ಅಲ್ಲಿ ಕುತ್ಕೊಂಡಿದ್ದಾರೆ. ಈ ಕಡೆ ಒನ್ ಒನ್ ವೆರೈಟಿ ಇಲ್ಲ, ಪಿಜ್ಜಾ ಬರ್ಗರಿಂದ ಹಿಡಿದು ಗಸಗಸೆ ಪಾಯಸ ಹಲ್ವಾ ತನಕ ಪ್ರತಿಯೊಂದನ್ನು ಕೂಡ ಮಗಂಗೆ ಏನೇನು ಇಷ್ಟನೋ ಎಲ್ಲವನ್ನ ಕೂಡ ಸಾವಿತ್ರಿಯವರು ಪ್ರಿಪೇರ್ ಮಾಡಿದ್ದಾರೆ. ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕಡೆ ಆರಾಧನಾ ಓಡ್ ಬಂದು ನಿಮಗೆ ಇಷ್ಟ ಅಂತ ಪುಲಾವ್ ಮಾಡಿದ್ದೀನಿ ಅಂತ ಹೇಳಿ ಬಾಕ್ಸ್ ಕೊಟ್ಟಿದ್ದು ನೆನಪಾಗತ್ತೆ. ತಕ್ಷಣ ಹೋಗ್ತಾನೆ ಸುಶಾಂತ್. ಹೋಗಿದ್ದೆ ಬ್ಯಾಗಲ್ಲಿರೋ ಬಾಕ್ಸ್ನ ತಗೊಂಡು ಬರ್ತಾನೆ. ಏನಿದು ಅಂದಾಗ, ಇದು ನಾನು ಬರಬೇಕಿದ್ರೆ ವಟಾರದಲ್ಲಿ ಕೊಟ್ಟಿದ್ದು, ನನಗೆ ಇಷ್ಟ ಅಂತ ಪಲಾವ್ ಮಾಡಿಕೊಂಡು ಅಂತ ಹೇಳ್ತಿದ್ರೆ, ಏನು ಅಮ್ಮ ನಿನಗೋಸ್ಕರ ಇಷ್ಟೆಲ್ಲ ವೆರೈಟಿ ಮಾಡಿದ್ದಾರೆ, ಅದ್ರ ನಡುವೆ ಈ ಪಲಾವ್ ಆರೋಗ್ಯರೋ ತಿಂತೀಯಾ ಅಂತ ಕೇಳ್ತಿದ್ರೆ, ಇದು ಆರೋಗ್ಯರಬಹುದು ಪಲಾವ್, ಆದರೆ ಪ್ರೀತಿ ತುಂಬಿ ಮಾಡಿಕೊಟ್ಟಿದ್ದಾರೆ ನನಗೋಸ್ಕರ ಅಂತ, ಇದನ್ನು ತಿಂತೀನಿ ನಾನು ಅಂತ ಹೇಳಿ ಅದನ್ನೇ ತಿಂತಿದ್ದಾನೆ. ಜೊತೆಗೆ ಅಮ್ಮಂದು ಕೂಡ ಪ್ರೀತಿಯಿಂದ ತಿಂತಾನೆ. ಇದನ್ನ ನೋಡಿದೆ ಮೂರ್ತಿ ಅಂಕಲ್ಗೆ ಹಾಗೆ ಅಪ್ಪಂಗೆ ತುಂಬಾ ಖುಷಿ ಆಗ್ತದೆ. ಆದರೆ ಅಮ್ಮಗೆ ಮಾತ್ರ ಗ್ಯಾರಂಟಿ ಇದು ಆರಾಧನದ ಖಂಡಿತ ಇವನು ತುಂಬಾ ಹಚ್ಕೋತಿದ್ದಾನೆ. ಮೊದಲು ದಿಶಾ ಜೊತೆ ಮದುವೆ ಮಾಡಿ ಇವನ ಮನಸ್ಸನ್ನ ಹಾಳು ಮಾಡಬೇಕು ಅಂತ ಡಿಸೈಡ್ ಮಾಡ್ತಿದ್ದಾಳೆ. ನಂತರ ಈ ಕಡೆ ಸುಶಾಂತ್ ಮಲ್ಕೊಂಡಿದ್ದಾನೆ, ಆ ಕಡೆ ಆರಾಧನಾ ಮಲ್ಕೊಂಡಿದ್ದಾರೆ. ಇಬ್ಬರು ಕೂಡ ಮಲ್ಕೊಂಡ್ರು ಕೂಡ ಇಬ್ಬರು ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ನಾನು ಸುಶಾಂತ್ ಅವ್ರನ್ನ ಮರೆಯೋಕ್ಕಾಗಲ್ವಾ, ಅಷ್ಟು ಹಚ್ಕೊಂಡ್ಬಿಟ್ಟಿದ್ದೀನ, ನನ್ನ ಮನಸ್ಸಲ್ಲಿ ಅಷ್ಟು ಆಳವಾಗಿ ಕೂತ್ಬಿಟ್ಟಿದ್ದಾರೆ ರಾಜು ಅಂತ ಅವಳು ಅನ್ಕೋತಿದ್ರೆ, ಈಗ ಆರಾಧನಾ ಅವ್ರನ್ನ ನೆನಪು ಮಾಡ್ಕೋತಿದ್ದೀನಿ, ಈಗ ನೆನಪು ಮಾಡ್ಕೋತಿದ್ದಾಗೆ ಅವ್ರು ಬಂದಿದ್ರೆ ಎಷ್ಟು ಚಂದ ಇರ್ತಿತ್ತು ಅಂತ ಅನ್ಕೋತಿದ್ದಾಗೆ ಆರಾಧನಾ ಪ್ರತ್ಯಕ್ಷ ಆಗ್ತಾಳೆ. ಫೈನಲಿ ಸುಶಾಂತ್ ಮನಸ್ಸಲ್ಲಿರುವ ಆರಾಧನಾ ಕಣ್ಣು ಮುಂದೆ. ಈ ಕಡೆ ಮೂರ್ತಿ ಅಂಕಲ್ಗೆ ಪ್ರೀತಿ ವಿಷಯ ಗೊತ್ತು, ಅಪ್ಪಂಗೆ ಸ್ನೇಹದ ವಿಷಯ ಗೊತ್ತು. ಹಾಗಿದ್ರೆ ಮುಂದೆ ಏನಾಗುತ್ತೆ?
ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.